ರಾಯಚೂರು ಗ್ರಾಮಾಂತರ ಕ್ಷೇತ್ರದ ಶಾಸಕ ಬಸನಗೌಡ ದದ್ದಲ್ರವರು ಇಂದು ಜುಲುಮಗೆರೆ ಹುಸೇನಪ್ಪ ಅಂಗಡಿ ಕುಟುಂಬದವರ ಮತ್ತು ಈ ಕೃಷ್ಣಗೌಡ ಆ, ತುರುಕೊಂಡೋಣ ಇವರ ಮದುವೆ ಸಮಾರಂಭದಲ್ಲಿ ಭಾಗವಹಿಸಿ ರಾಯಚೂರು ಗ್ರಾಮಾಂತರ ಶಾಸಕ ಬಸನಗೌಡ ದದ್ದಲ್ರವರು ನೂತನ ವಧುವರರಿಗೆ ಶುಭವನ್ನು ಕೋರಿದರು. ರಾಯಚೂರು ಪೋಗಲ್ ಚಂದ್ರಶೇಖರ್ ರೆಡ್ಡಿ ಅವರ ಮೊಮ್ಮಗಳಾದ ರಿತನ್ಯ ನಾಮಕರಣ ಕಾರ್ಯಕ್ರಮಕ್ಕೆ ಕೂಡ ಭಾಗವಹಿಸಿ ಪುಟ್ಟ ಕಂದಮಳ ರಿತನ್ಯ ನಾಮಕರಣ ಕಾರ್ಯಕ್ರಮಕ್ಕೆ ಶುಭವನ್ನು ಕೋರಿದರು. ಈ ಸಂದರ್ಭದಲ್ಲಿ ಮಲ್ಲಿಕಾರ್ಜುನ ಗೌಡ, ವೀರನಗೌಡ ಗಾರಲದಿನ್ನಿ, ತಿಮ್ಮಪ್ಪ ನಾಯಕ್, ನರಸಿಂಹ ನಾಯಕ್, ಅಲ್ಕುರು ವೆಂಕಟೇಶ್ ಉಪ್ರಾಳ್ ನೂತನ ವಧುವರರಿಗೆ ಮತ್ತು ನಾಮಕರಣ ಮಾಡಲಾಯಿತು. ಪುಟ್ಟ ಕಂದಮಳ ರಿದಾನ್ಯ ಪುಟ್ಟ ಕಂದಮಳಿಗೆ ಶುಭವನ್ನು ಕೋರಿದರು. ವರದಿ ವೀರನಗೌಡ ಗಾರಲದಿನ್ನಿ, ರಾಯಚೂರು.
ಗ್ರಾಮೀಣ ಕ್ಷೇತ್ರದ ಜನಪ್ರಿಯ ಶಾಸಕರು ಜೊತೆಗೆ.
ಅಂದ್ರೆ ಅವ್ರ ಪರ್ಸನಲ್ ನೀವು ಮೀಡಿಯಾನ?